ಎಲ್ಲರಿಗೂ ನಮಸ್ಕಾರ. ಈ ರಾಮನವಮಿಯ ಪರ್ವಕಾಲದಲ್ಲಿ ನಮ್ಮ ಮನೆಯಲ್ಲಿ ಅರಳಿದಂತಹ ಮಲ್ಲಿಗೆ ಹೂವು ಶ್ರೀಮತಿ ಗಿರಿಜಾ ಚಂದ್ರಶೇಖರ್ ಅವರ ಮನೆಯ ರಾಮದೇವರಿಗೆ ಹಾರವಾದ ಶುಭ ಸಂದರ್ಭದಲ್ಲಿ ಬಂದಂತಹ ಕವನವನ್ನು ಈಗ ನಾನು ಹಾಡುತ್ತಿದ್ದೇನೆ. ಧನ್ಯವಾಯಿತು ಮಲ್ಲಿಗೆಯು, ಮಾನ್ಯವಾಯಿತದರಿರುವಿಕೆಯು. ಧನ್ಯವಾಯಿತು ಮಲ್ಲಿಗೆಯು, ಮಾನ್ಯವಾಯಿತದರಿರುವಿಕೆಯು, ಮಾನ್ಯವಾಯಿತದರಿರುವಿಕೆಯು. ಧನ್ಯವಾಯಿತು ಮಲ್ಲಿಗೆಯು, ಮಾನ್ಯವಾಯಿತದರಿರುವಿಕೆಯು, ಮಾನ್ಯವಾಯಿತದರಿರುವಿಕೆಯು. ಸೇರಿತು ರಾಮನ ಕೊರಳನ್ನು ಅರಿತು ಅವನ ಶ್ರೇಷ್ಠ ಮಹಿಮೆಯನು. ಸೇರಿತು ರಾಮನ ಕೊರಳನ್ನು ಅರಿತು ಅವನ ಶ್ರೇಷ್ಠ ಮಹಿಮೆಯನು. ಸರಿಸಿ ಎಲ್ಲ ಅಜ್ಞಾನವನು ತಾನು, ಸರಿಸಿ ಎಲ್ಲ ಅಜ್ಞಾನವನು ತಾನು, ಭರಿಸಿ ಆನಂದದ ಅಲೆಯನ್ನು, ಭರಿಸಿ ಆನಂದದ ಅಲೆಯನ್ನು. ಧನ್ಯವಾಯಿತು ಮಲ್ಲಿಗೆಯು, ಮಾನ್ಯವಾಯಿತದರಿರುವಿಕೆಯು. ಧನ್ಯವಾಯಿತು ಮಲ್ಲಿಗೆಯು, ಧನ್ಯವಾಯಿತು ಮಲ್ಲಿಗೆಯು, ಮಲ್ಲಿಗೆಯು, ಮಲ್ಲಿಗೆಯು. ರಾಮನವಮಿಯ ಪರ್ವದಿ ಅರಳಿದ ಸಾಮಗಾನ ಲೋಲನ ಅರ್ಚಿಸಿದೆ. ರಾಮನವಮಿಯ ಪರ್ವದಿ ಅರಳಿದ ಸಾಮಗಾನ ಲೋಲನ ಅರ್ಚಿಸಿದ. ಕಾಮಕ್ರೋಧವಿಲ್ಲದೆ ಶುದ್ಧವಾಗಿದೆ, ಕಾಮಕ್ರೋಧವಿಲ್ಲದೆ ಶುದ್ಧವಾಗಿದೆ, ಸುಮಗಳಲ್ಲಿ ಶ್ರೇಷ್ಠ ತಾನಾಗಿದೆ, ಸುಮಗಳಲ್ಲಿ ಶ್ರೇಷ್ಠ ತಾನಾಗಿದೆ. ಧನ್ಯವಾಯಿತು ಮಲ್ಲಿಗೆಯು, ಮಾನ್ಯವಾಯಿತದರಿರುವಿಕೆಯು, ಮಾನ್ಯವಾಯಿತದರಿರುವಿಕೆಯು. ಪಾದ ಪದ್ಮದಲ್ಲಿ ತಾನೂ ನಮಿಸಿದ, ಪಾದ ಪದ್ಮದಲ್ಲಿ ತಾನೂ ನಮಿಸಿದ, ಪಾದ ಹಿಡಿದು ಉದ್ಧಾರವಾಗೆಂದಿದೆ, ಪಾದ ಪದ್ಮದಲ್ಲಿ ತಾನೂ ನಮಿಸಿದೆ, ಪಾದ ಹಿಡಿದು ಉದ್ಧಾರವಾಗೆಂದಿದೆ. ಪಾದವೇ ಗತಿ ಎಂಬ ಸತ್ಯ ತೋರಿದೆ, ಪಾದವೇ ಗತಿ ಎಂಬ ಸತ್ಯ ತೋರಿದೆ. ಪಾದವ ಮೃದುವಾಗಿ ಒತ್ತುತ್ತಿದೆ, ಪಾದವ ಮೃದುವಾಗಿ ಒತ್ತುತ್ತಿದೆ, ಪಾದವ ಮೃದುವಾಗಿ ಒತ್ತುತ್ತಿದೆ. ಮಾನ್ಯವಾಯಿತು ಮಲ್ಲಿಗೆಯು, ಮಾನ್ಯವಾಯಿತದರಿರುವಿಕೆಯು. ಧನ್ಯವಾಯಿತು ಮಲ್ಲಿಗೆಯು, ಮಾನ್ಯವಾಯಿತದರಿರುವಿಕೆಯು, ಮಾನ್ಯವಾಯಿತದರಿರುವಿಕೆಯು. ಹಾರವಾಗಿ ಸೀತಾರಾಮರ ಸೇರಿಸಿ, ಹಾರವಾಗಿ ಸೀತಾರಾಮರ ಸೇರಿಸಿ, ಮರಜನಕನ ಮೆಚ್ಚಿಸಿದೆ. ಹಾರವಾಗಿ ಸೀತಾರಾಮರ ಸೇರಿಸಿ, ಮರಜನಕನ ಮೆಚ್ಚಿಸಿದೆ. ಭಾರವಾಗುವ ಮುನ್ನ ಬಾಗಿ ನಡೆದಿದೆ, ಭಾರವಾಗುವ ಮುನ್ನ ಬಾಗಿ ನಡೆದಿದೆ. ಸಿರಿಬಾಲ ಗೋಪಾಲ ವಿಠಲನ ಸೇರಿದೆ, ಸಿರಿಬಾಲ ಗೋಪಾಲ ವಿಠಲನ ಸೇರಿದೆ, ಸಿರಿಬಾಲ ಗೋಪಾಲ ವಿಠಲನ ಸೇರಿದೆ. ಧನ್ಯವಾಯಿತು ಮಲ್ಲಿಗೆಯು, ಮಾನ್ಯವಾಯಿತದರಿರುವಿಕೆಯು. ಧನ್ಯವಾಯಿತು ಮಲ್ಲಿಗೆಯು, ಮಾನ್ಯವಾಯಿತದರಿರುವಿಕೆಯು, ಮಾನ್ಯವಾಯಿತದರಿರುವಿಕೆಯು. ರಾಮ ರಾಮ ಜಯ ರಾಜ ರಾಮ, ರಾಮ ರಾಮ ಜಯ ಸೀತಾರಾಮ, ರಾಮ ರಾಮ ಜಯ ರಾಜ ರಾಮ, ಮಲ್ಲಿಗೆ ಹೂವಿಂದ ಅರ್ಚಿತ ರಾಮ, ರಾಮ ರಾಮ ಜಯ ರಾಜ ರಾಮ, ರಾಮ ರಾಮ ಜಯ ಸೀತಾರಾಮ. ಧನ್ಯವಾದಗಳು.